ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಸಮಿತಿಯ ಅಧ್ಯಕ್ಷರಾದ ಹಾಗೂ ಶ್ರೀರಾಮಮಂದಿರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಎನ್ ವೆಂಕಟೇಶ್ ರವರು ಸಮಸ್ತ ನಾಡಿನ ಜನತೆ ಪರವಾಗಿ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಪರವಾಗಿಯೂ ಮಲ್ಲಿಕಾರ್ಜುನ ಖರ್ಗೆ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹುಟ್ಟುಹಬ್ಬ ವಿಜೃಂಭಣೆಯಿಂದ ರಾಜ್ಯದಲ್ಲಿ ನಡೀತಾ ಇದೆ. ನೀವು ಗ್ಯಾರಂಟಿ ಯೋಜನೆ ರಾಜಾಜಿನಗರ ಅಧ್ಯಕ್ಷರಾಗಿ ಏನು ಹೇಳ್ತೀರಾ ಸರ್?
ಸರ್, ನಮ್ಮ AICC ಅಧ್ಯಕ್ಷರಾದಂಥ ಖರ್ಗೆ ಅವರಿಗೆ 82ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿಯಲ್ಲಿ ಕೂಡ ಅವರು ಕೆಳಮಟ್ಟದಿಂದ ಬೆಳೆದು ಇವತ್ತು AICC ಅಧ್ಯಕ್ಷರಾಗಿ ಆಗಿರೋದಕ್ಕೋಸ್ಕರವಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ತುಂಬ ಖುಷಿಯಾಗಿದ್ದಾರೆ. ಆದ್ದರಿಂದ ಅವರು ಇನ್ನೂ ಸೇವೆ ಮಾಡೋದು, ಬಡವರಿಗೆ ಸೇವೆ ಮಾಡುವಂಥ ಮನೋಭಾವ ಇದೆ. ಇನ್ನೂ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಇನ್ನೂ ಮುಂದಕ್ಕೆ ಕೂಡ ಒಳ್ಳೆಯದಾಗಲಿ. ಹಾಗೂ ಸಮಸ್ತ ನಾಡಿನ ಜನತೆ ಪರವಾಗಿ ಹಾಗೂ ರಾಜಾಜಿನಗರದ ಕಾರ್ಯಕರ್ತರ ಪರವಾಗಿ ಅವರಿಗೆ 82ನೇ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಬೆಳೆಸಿದಂಥ ಕಾರ್ಯಕರ್ತರು, ಕಾರ್ಯಕರ್ತರ ಮಟ್ಟದಿಂದ ಬೆಳೆದಂಥವ್ರವರು. ಆದ್ದರಿಂದ ಇವತ್ತು ವಿರೋಧ ಪಕ್ಷದಲ್ಲಿ ಉತ್ತಮ ಸ್ಥಾನವನ್ನು ಪಡೆದು ಹೆಚ್ಚು ಬೆಂಬಲವಾಗಿ ಅವರು ವಿರೋಧ ಪಕ್ಷ ನಾಯಕರಾಗಿ ಕೂಡ ಇವತ್ತು ನಿಂತಿದ್ದಾರೆ ರಾಹುಲ್ ಗಾಂಧಿ ಅವರು. ಅವರು ಕೂಡ ನನ್ನ ರಾಜಾಜಿನಗರ ಪರ ಶುಭಾಶಯಗಳು ಕೋರ್ತಾ ಇದ್ದೀನಿ. ಹಾಗೂ ನಮ್ಮ AICC ಅಧ್ಯಕ್ಷರಾದಂಥ ಖರ್ಗೆ ಅವರು ಬಂದ ಮೇಲೆ ಇನ್ನೂ ಕೂಡ ಶಕ್ತಿ, ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಶಕ್ತಿ ಕೂಡ ತುಂಬಿದೆ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಗ್ಯಾರಂಟಿ ಯೋಜನೆಗಳು ಇವತ್ತು ಮನೆ ಮನೆಗೆ ತಲುಪಿದೆ. ರಾಜಾಜಿನಗರದ ಬಗ್ಗೆ ಹೆಚ್ಚಿನ ಭಾಗದಲ್ಲಿ ತಲುಪಿದೆ. ನೀವು ಅಧ್ಯಕ್ಷ ಆದ ನಂತರ ಇನ್ನೂ ಭಾಗದಲ್ಲಿ ಬಡವರು ತಲುಪ್ತಾ ಇದೆ.
ಇನ್ನು ಕೂಡ ನಮಗೆ ಆಫೀಸ್ಗೆ ಅಪ್ಲಿಕೇಶನ್ ಇದು ಜಾಯಿಂಟ್ ಕಮಿಷನರ್ ಹತ್ರ ಬಂದಿದೆ ಫೈಲು. ಆ ಫೈಲ್ ಬಂದಿದ ತಕ್ಷಣ ನಮ್ಗೆ ಕೂಡ ಆಫೀಸನ್ನು ಒದಗಿಸ್ತಾರೆ. ಆದ್ರೂ ಕೂಡ ಬಡವರಿಗೆ ಕೊಡೋದಂತೂ ನಿಲ್ಸೋದಿಲ್ಲ. ಬಡವರು ತಾನೇ ತಗೋತಾ ಇದ್ದಾರೆ, ಬೇರೆ ಯಾರು ತಗೋತಾ ಇಲ್ವಲ್ಲ. ಬಡವರು ಯಾವತ್ತೂ ಕೂಡ ಬಡವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೋಸ್ಕರವಾಗಿ ಪರವಾಗಿ ಇದ್ದಾರೆ ಅನ್ನೋದಕ್ಕೋಸ್ಕರವಾಗಿ ಅದು ಎಲ್ಲ ಬಡವರು ಕೂಡ BJP ಇರಲಿ, JDS ಇರಲಿ, ಕಾಂಗ್ರೆಸ್ ಇರಲಿ, ಎಲ್ಲರೂ ಕೂಡ ಅದು ಸೇರ್ಬೇಕಂತ ಉದ್ದೇಶದಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿಯನ್ನ ಹಮ್ಮಿಕೊಳ್ಳಲಾಗಿದೆ ಸರ್.
ಸರ್, ಟೀಕೆಗಳು ಮಾಡ್ತಾ ಇದ್ದಾರೆ ಸರ್, ಗ್ಯಾರಂಟಿ ಯೋಜನೆಗಳು ಗ್ಯಾರಂಟಿ ಮನೆ ಬಾನ ತಲುಪಿಸ್ತಾ ಇಲ್ಲ, ಕಾಂಗ್ರೆಸ್ ಮುಖಂಡರು ಮಹಿಳೆಯರು ತಲುಪ್ತಾ ಇದೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ. ಅಸೆಂಬ್ಲಿಯಲ್ಲಿ ಸಹ ಧ್ವನಿ ಎತ್ತಿದ್ರು.
ಸರ್, ಗ್ಯಾರಂಟಿ ಅವರು ದುಡ್ಡು ಇರೋರು ಮಾತಾಡ್ತಾ ಇರೋದು, ದುಡ್ಡು ಇಲ್ದಿರೋರು ಮಾತಾಡ್ತಾ ಇಲ್ಲ. ಅದು ಮಾತಾಡ್ತಾ ಇರೋರೆಲ್ಲ ಸಾವಿರಾರು ಕೋಟಿ ಮಡ್ಕೊಂಡಿರೋರೇ ಮಾತಾಡ್ತಾ ಇರೋದು, ದುಡ್ಡಿರೋರು ಯಾರು ಮಾತಾಡ್ತಾ ಇಲ್ಲ. ಬಡವರು ಸೇರುವಂತ ಕಾರ್ಯಕ್ರಮ ಅದು. ನಮ್ಮ ಕಾಂಗ್ರೆಸ್ ಪಕ್ಷ 5 ವರ್ಷಗಳ ಕಾಲ ಇರುವಂತವರೆಗೂ ನಾವು ಅದನ್ನ ಮುಂದುವರಿಸ್ತೀವಿ ಅಂತ ಕೂಡ ನಮ್ಮ ಸಿದ್ದರಾಮಯ್ಯ ಅವರು, DK ಸಾಹೇಬರು ಕೂಡ ಹೇಳಿದ್ದಾರೆ. ಅದನ್ನ ಮುಂದುವರ್ಸ್ಕೊಂಡ್ ಬರುತ್ತಾರೆ ಅಂತ ಗ್ಯಾರಂಟಿ ಇದೆ.